ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗಲಿಕ್ಕೆ ಬಿಡುವುದಿಲ್ಲ ಯಾರು ಹೇಳಿ ಕೋರ್ಟ್ ಆದೇಶ ಇದೆ ಯಾವ ಕೋರ್ಟ್ ಹೈಕೋರ್ಟ್ ಹೇಗೆ ಮಾನ್ಯ ಹೈಕೋರ್ಟ್ ಇಲ್ಲ ಮಾಡುದು ಅದರಲ್ಲಿ ಮತ್ತೇನ್ ಹೇಳಿದೆ ಏನ್ ಹೇಳಿದೆ ನೀನ್ ಹೇಳಪ್ಪ ನಾನು ಓದಿಸಿದೇನಲ್ಲ ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮಗೆ ಫಂಡಮೆಂಟಲ್ ರೈಟ್ ಇಲ್ವಾ ಸುಪ್ರೀಂ ಕೋರ್ಟ್ನ ಆದೇಶ ತಮಗೆ ಇದೆ ಅದು ಸುಪ್ರೀಂ ಕೋರ್ಟ್ ಇಂದ್ರೆ ಅತ್ಯಾಚಾರ ನಡೆದಿದೆ

ಇದಾಗುತ್ತೆ ಪೊಲೀಸರು ಸರಿಯಾಗಿ ಹೇಳ್ತಾ ಇಲ್ಲ ಅಲ್ಲಲ್ಲ ಅವರು ಓದಿದ್ದಾರೆ ಅವ್ರ ಮುಂದೆ ನಾನು ಎರಡು ಸರಿ ಓದಿ ನಾನು ನನ್ನ ಲಾಯರಿಗೆ ಕೇಳಿದ್ದೇನೆ ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ ಮಾತಾಡ್ಲಿಕ್ಕೆ ಅಲ್ಲಿ ಓದಿದ್ದಾರೆ ಅವ್ರು ಕೇಳಿ ನೀವು ಚೆನ್ನಾಗಿ ಹೇಳಿ ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗ್ಲಿಕ್ಕೆ ಬಿಡುವುದಿಲ್ಲ ಈಗ ಅದು ಇರೋದು ಸೌಜನ್ಯನ ಇದಕ್ಕೆ ಇರುವಂತ ನೀವು ಬೇಕಾದ್ರೆ ವ್ಯಾಕೆಟ್ ಮಾಡಿಸ್ಕೊಂಡ್ ಬನ್ನಿ ಹಾಗೆ ಸೌಜನ್ಯ ಹೋರಾಟ ಅಲ್ಲ ಈಗ ಪ್ರೆಸೆಂಟ್ ಹೋರಾಟ ಯಾವ್ದೇ ಹೋರಾಟ ಇರ್ಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅದು ಯಾರು ಹೇಳಿ ಕೋರ್ಟ್ ಆದೇಶ ಇದೆ ಯಾವ ಕೋರ್ಟ್ ಹೈಕೋರ್ಟ್ ಹೇಗೆ ಮಣ್ಣೆ ಹೈಕೋರ್ಟ್ ಸಾಧ್ಯವಿಲ್ಲ ಸರ್ ಮಣ್ಣೆ ಬೇರೆ ಕೇಸಿಗೆ ಇಲ್ಲ ಮಣ್ಣ ಬೇರೆ ಕೇಸ್ ಆಗ್ಲಿ ನಾವೀಗ ಹೋರಾಟ ಮಾಡೋದೆಲ್ಲಿದ್ದು ಕಲ್ಕತ್ತಾದ ಕೇಸಿಗೆ ಹೋರಾಟ ಮಾಡ್ತಾ ಇಲ್ಲ ಯಾವ್ದು ಇದ್ ಮಾಡುದು ಬೇಡ ನಾನು ಹೇಳುದು ತಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೇನೆ ನಾವು ಹೋರಾಟ ಮಾಡ್ತೇವೆ ನೀವು ಅರೆಸ್ಟ್ ಮಾಡುದೇ ನಾವು ಯಾಕಂತ ಹೇಳಿ ಸಿಕ್ಕಿದೆ ತಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಸಿಕ್ಕಿದೆ ಏನ್ ಸಿಕ್ಕಿದೆ ಅದು ಏನ್ ಸಿಕ್ಕಿದೆ ಓದಿ ಸೌಜನ್ಯ ಬಗ್ಗೆ ಮಾತಾಡ್ಲಿಕ್ಕೆ ಅದರಲ್ಲಿ ಮತ್ತೇನ್ ಹೇಳಿದೆ ಏನ್ ಏನ್ ಹೇಳಿದೆ ನೀನ್ ಹೇಳಪ್ಪ ನಾನು ಓದಿಸಿದ್ದೇನಲ್ಲ ಅಂಥದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ ಯಾವುದು ಸೌಜನ್ಯ ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ ಆ ಕಾಪಿ ತಮಗೂ ಬಂದಿದೆ ನಾನು ಬೇಕಾದರೆ ಇದನ್ನು ತಗೊಂಡ್ಬರ್ತಾನೆ ತಮಗೆ ಕೊಡ್ತೇನೆ ಬೇಕಾದರೆ ಬೇಡ ತಾವು ಮಾಡುವುದು ಬೇಡ ನನ್ಗೆ ಅದು ಸೌಜನ್ಯ ಅಂದು ಬರ್ದದ್ದು ಮಾತ್ರ ಇರುವ ಇಲ್ಲ ಸರಿಯಾಗಿ ಓದಿ ನಾನು ಓದಿ ಹೇಳ್ತೇನೆ ಈಗ ಬರ್ತಾ ಇದ್ದೇನೆ ಮಟನ್ ಫೋನ್ ನಾನು ಓದಿ ಹೇಳ್ತೇನೆ ನಾನು ಓದಿ ಹೇಳ್ತೇನೆ ನೋಡಿ ಯಾಕಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮಗೆ ಫಂಡಮೆಂಟಲ್ ರೈಟ್ ಇಲ್ವಾ ಫಂಡಮೆಂಟಲ್ ಈ ದೇಶದಲ್ಲಿ ಕಾನೂನು ಇಲ್ವಾ ಹಾಗಾದ್ರೆ ಅದನ್ನ ನೀವು ಮಾನ್ಯ ನ್ಯಾಯಾಲಯ ಪ್ರಜಾಪ್ರಭುತ್ವದಲ್ಲಿ ಹಾಕಿ ಇಲ್ವಾ ಹಾಗಾದ್ರೆ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಏನ್ ಮಾನ್ಯ ನ್ಯಾಯಾಲಯ ಅದನ್ನ ಮಾನ್ಯ ನ್ಯಾಯಾಲಯ ಅದನ್ನ ನಾನು ಯಾವ ನ್ಯಾಯಾಲಯ ಸ್ವಾಮಿ ಇದು ಯಾವ ನ್ಯಾಯಾಲಯ ಮಾನ್ಯ ಉಚ್ಚ ನ್ಯಾಯಾಲಯ ಹೇಳಿರುವಂತದ್ದು ಸೌಜನ್ಯನ ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ

ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು ಒಂದು ಒಂದು ನಾನು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಸೌಜನ್ಯ ನಾವು ಸೌಜನ್ಯ ಇರ್ಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಯಾರು ಪರ್ಮಿಷನ್ ಕೊಟ್ಟದ್ದು ಅರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು ಸುಪ್ರೀಂ ಕೋರ್ಟ್ ನೀವು ಒಂದು ಐಯರ್ ಆಫೀಸರ್ ಸುಪ್ರೀಂ ಕೋರ್ಟ್ ಆದೇಶ ನೋಡಿ ಸುಪ್ರೀಂ ಕೋರ್ಟ್ ಪಾಲನೆ ಮಾಡೋದು ಏನು ಸೌಜನ್ಯಲ್ಲಿ ನಮ್ಗೆ ಏನೋ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗುದು ಬರ್ತೇನೆ ತಮಗೆ ಕೊಡ್ತೇನೆ ಕಾಪಿ ಓದಿ ಇರ್ಲಿ ಸರ್ ತಮ್ಮಲ್ಲಿ ಎಲ್ಲ ಓದಿ ಬರ್ಲವರು ಓದಿ ಹಾಗಾದ್ರೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದ ಹೈಕೋರ್ಟ್ ದೊಡ್ಡದ ಎಲ್ಲಾ ಕೋರ್ಟ್ ಗಳು ನಮಗ್ ದೊಡ್ಡವೇ ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮ್ಗೆ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟ್ ನ ಅದು ಸುಪ್ರೀಂ ಕೋರ್ಟ್ ಬೇಕಾದ್ರೆ ಈಗ ಕರ್ತನೆ ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ ಹಾಗಾದ್ರೆ